ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಈಗ ಹೆಚ್ಚಿನ ಅಡಿಕೆ ತೋಟದ ಕೃಷಿಕರಲ್ಲಿ ಎಲ್ಲ ಈ ರೀತಿಯ ಗೋಣಿ ಚೀಲಗಳಲ್ಲಿ ತುಂಬಿಸಿಡ್ತಾರೆ ಅಡಿಕೆಯನ್ನು. ಇದಕ್ಕೆ ನಾವು ಬಿಳಿಗೋಟು ಅಂತ ಹೇಳ್ತೇವೆ ನಮ್ಮ ದಕ್ಷಿಣ ಕನ್ನಡ ಉಡುಪಿಯ ಭಾಗದ ಅಡಿಕೆಗೆ. ನೋಡಿ, ಒಣಗಿಸಿ ನಲವತ್ತು ನಲವತ್ತೈದು ದಿನ ಒಣಗಿಸಬೇಕು ಸ್ನೇಹಿತರೆ. ಒಣಗಿಸಿದ ನಂತರ ನೋಡಿ ಹೀಗೆ ಬರ್ತದೆ. ಇದು ಈಗ ಮಾರಾಟಕ್ಕೆ ರೆಡಿಯಾದಂತಹ ಅಡಿಕೆ. ನೋಡಿ, ಬಿಳಿಗೋಟು ಈ ರೀತಿ ಬರ್ತದೆ ನೋಡಿ ಸ್ನೇಹಿತರೆ. ಇದು ಪ್ರಥಮ ದರ್ಜೆ ಅಡಿಕೆ, ಫಸ್ಟ್ ಗ್ರೇಡ್ ಅಂತ ಹೇಳೋದು ಇದಕ್ಕೆ. ಈಗ ನಮ್ಮ ಮಾರುಕಟ್ಟೆಯಲ್ಲಿ ನಾಲ್ನೂರ ಅರವತ್ತು ರೂಪಾಯಿ ಇದೆ ಸ್ನೇಹಿತರೆ ಒಂದು ಕೆ ಜಿಗೆ. ಇನ್ನು ಎರಡನೇ ದರ್ಜೆದಿದೆ, ಪಟೋರ್ ಅಂತ ಹೇಳ್ತೇವೆ ಅದಕ್ಕೆ. ನೋಡಿ, ಅದು ಹೀಗಿದೆ ನೋಡಲಿಕ್ಕೆ. ಪಟೋರ್ ಅಂತ ಹೇಳಿದರೆ ಇದು ಅಡಿಕೆಯಲ್ಲಿ ಈ ಬಿರುಕು ಬಿಟ್ಟಂತಹ ಅಡಿಕೆಗಳು ನೋಡಿ, ಈ ರೀತಿಯಲ್ಲಿ ಈ ರೀತಿ ಬರುವಂಥದ್ದು. ಸಾಧಾರಣ ಪ್ರಥಮ ದರ್ಜೆಗೆ ನಾಲ್ನೂರ ಅರವತ್ತಿದ್ದರೆ ಇದಕ್ಕೆ ಒಂದು ಮುನ್ನೂರೈವತ್ತು ರೂಪಾಯಿ ರೇಟ್ವರೆಗೆ ಬರ್ತದೆ ಸ್ನೇಹಿತರೆ. ಕೆಲವು ಬಿರುಕು ಬಿಡ್ತದೆ ನೋಡಿ, ಈ ರೀತಿಯದಕ್ಕೆ ಪಟರ್ ಅಂತ ಹೇಳೋದು. ಆಮೇಲೆ ಇನ್ನು ಮೂರನೇ ದರ್ಜೆದೊಂದು ಇದೆ ನೋಡಿ, ಇಲ್ಲಿದೆ. ಇದಕ್ಕೆ ಚೆಪ್ಪುಗೋಟು ಅಂತ ಹೇಳ್ತಾರೆ ನೋಡಿ. ಚೆಪ್ಪುಗೋಟು, ಚೆಪ್ಪು ಅಂತ ಹೇಳಿದರೆ ಅಡಿಕೆಯಲ್ಲಿ, ತುಳುವಿ ಭಾಷೆಯಲ್ಲಿ ಅಡಿಕೆಯ ಸಿಪ್ಪೆಯನ್ನು ಚೆಪ್ಪು ಅಂತ ಹೇಳುವುದು ನೋಡಿ. ಇದು ಸಿಪ್ಪೆ ಸುಲಿಯುವಾಗ ಇದು ಸರಿಯಾಗಿ ಸುಲಿಲಿಕ್ಕೆ ಬಾರದೆ ಹೀಗೆ ಆಗುವುದು ನೋಡಿ. ಇದಕ್ಕೆ ಚೆಪ್ಪುಗೋಟು ಅಂತ ಹೇಳುವುದು. ಇನ್ನು ಇದರಲ್ಲಿ ಕೆಲವು ಒಳ್ಳೆ ಅಡಿಕೆ ಕೂಡ ಇರ್ತದೆ, ಪ್ರಥಮ ದರ್ಜೆ ಅಡಿಕೆ ಕೂಡ ಇರ್ತದೆ ಇದರಲ್ಲಿ. ಇದನ್ನು ನಾವು ಕೆಲವರು ಇದೇ ಕೆಲಸವನ್ನು ಮಾಡ್ತಾ ಇರ್ತಾರೆ, ಇಂಥದ್ದನ್ನು ಖರೀದಿ ಮಾಡಿಕೊಂಡು ಈ ಸಿಪ್ಪೆಯನ್ನು ಕತ್ತಿಯಿಂದ ಕೆರೆಸಿ ತೆಗೀತಾರೆ. ಹಾಗಾದಾಗ ಅದರಲ್ಲಿ ಎರಡು ಮೂರು ದರ್ಜೆದು ಸಿಗ್ತದೆ, ಪಟರು ಸಿಗ್ತದೆ, ಒಳ್ಳೆಯ ಅಡಿಕೆ ಸಿಗ್ತದೆ, ಇನ್ನು ಮೂರನೇ ದರ್ಜೆದ ಅಡಿಕೆ ಕೂಡ ಸಿಗ್ತದೆ, ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇದಕ್ಕೆ ಕೆ ಜಿಗೆ ಒಂದು ಇನ್ನೂರು ರೂಪಾಯಿ ಇದೆ ಸ್ನೇಹಿತರೆ ಈ ಸಿಪ್ಪೆಗೋಟಿಗೆ. ಇನ್ನೊಂದು ಕೊನೆಯ ಕಳಪೆ ದರ್ಜೆ ಅಂತ ಹೇಳ್ಬೋದು ನೋಡಿ, ಅದಕ್ಕೆ ಕರಿಗೋಟು ಅಂತ ಹೇಳ್ತಾರೆ ನೋಡಿ. ಅದು ಹೀಗೆ ಬರ್ತದೆ ನೋಡಿ. ಅಂದರೆ ಇದು ಹೆಚ್ಚಿನ ಸಂದರ್ಭದಲ್ಲಿ ಇದು ರೋಗ ಪೀಡಿತ ಅಡಿಕೆಯಿಂದ ಬರುವಂಥದ್ದು. ಮಳೆಗಾಲದಲ್ಲಿ ರೋಗ ಬಂದ ನಂತರ ಸಿಕ್ಕುವ ಸಿಕ್ಕ ಅಡಿಕೆ ಇದು. ಇದೆಲ್ಲ ರೋಗ ಪೀಡಿತ ನೋಡಿ. ಆದರೆ ಇದಕ್ಕೂ ರೇಟ್ ಇದೆ ಕೆ ಜಿಗೆ. ಈ ಸಲ ಮಾತ್ರ ಮಾರುಕಟ್ಟೆ ತುಂಬ ಕಡಿಮೆ ಇದೆ ಸ್ನೇಹಿತರೆ. ಇದಕ್ಕೆ ನೂರು ನೂರೈವತ್ತು ರೂಪಾಯಿ ಮಾತ್ರ ಇರುವುದು ಇದಕ್ಕೆ. ನಾವು ಅಡಿಕೆಯನ್ನು ಹೀಗೆ ವರ್ಗೀಕರಣ ಮಾಡಿ ಕೊಟ್ಟರೆ ಮಾತ್ರ ನಮಗೆ ಉತ್ತಮ ಗುಣಮಟ್ಟದಕ್ಕೆ ಒಳ್ಳೆಯ ದರ ಸಿಗುವುದು ನೋಡಿ. ಎಲ್ಲಿಯಾದರೂ ನಾವು ಇದರಲ್ಲಿ ಹಾಗೆ ತೋರಿಸಿ ಆಗ ತೋರಿಸಿದ ಪಟೋರ, ಚೆಪ್ಪುಗೊಟ್ಟು ಅಥವಾ ಕರಿಗೋಟು ಇದ್ದರೆ ನಮಗೆ ಮಾರುಕಟ್ಟೆಯಲ್ಲಿ ಒಳ್ಳೆಯ ದರ ಸಿಗುವುದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಸಿಪ್ಪೆಯನ್ನು ಸುಲಿದ ನಂತರ ರಾಶಿ ಹಾಕಿ ಎಲ್ಲವನ್ನು ಅದರಿಂದ ಹೆಕ್ಕಿ ತೆಗಿಬೇಕು. ಇದು ನಮಗೆ ಒಳ್ಳೆಯ ದರಕ್ಕೆ ಮಾರಾಟವಾಗ್ತದೆ. ಹೀಗೆ ಇದು ಮಾರಲಿಕ್ಕೆ ರೆಡಿಯಾದಂತಹ ಅಡಿಕೆ. ಆದರೆ ಸ್ನೇಹಿತರೆ, ಇಲ್ಲೇ ಇರುವುದು ಮುಖ್ಯ ವಿಷಯ ಏನಂತ ಹೇಳಿದರೆ, ಈಗ ನಾನು ಹೇಳಿದ್ದೇನೆ ಇದಕ್ಕೆ ರೇಟು ಇರುವುದೆಷ್ಟೀಗ ನಾಲ್ನೂರ ಅರುವತ್ತು ರೂಪಾಯಿ ಇದೆ ಸ್ನೇಹಿತರೆ. ಆದರೆ ನಾವು ಇದನ್ನು ಹೊಸ ಅಡಿಕೆ ಅಂತ ಹೇಳ್ತೇವೆ. ಯಾಕೆ ಹೊಸ ಅಡಿಕೆ ಅಂತ ಹೇಳ್ತೇವೆ? ಇದು ಈ ವರ್ಷದ ಕೊಯ್ಲಿನಲ್ಲಿ ಸಿಕ್ಕಂಥ ಅಡಿಕೆ. ಜನವರಿಯಿಂದ ಮಾರ್ಚ್ ಏಪ್ರಿಲ್ವರೆಗೆ ಬಿದ್ದಂಥ ಹಣ್ಣಡಿಕೆಯಿಂದ ಮಾಡಿದಂಥ ಅಡಿಕೆ ಇದು. ಆದರೆ ಇದನ್ನು ನಾವು ಕೊಡಲಿಕ್ಕಿಲ್ಲ ಈಗ. ಯಾಕೆ ಗೊತ್ತುಂಟ ಕೊಡಲಿಕ್ಕಿಲ್ಲ ಅಂತ ಹೇಳಿದರೆ, ಇದನ್ನು ನಾವು ಇನ್ನು ನೋಡಿ, ನಾನು ಹಾಕಿದ್ದೇನೆ ಇಲ್ಲಿ ಪ್ಲಾಸ್ಟಿಕ್ ತೊಟ್ಟೆ ಹಾಕಿದ್ದೇನೆ ನೋಡಿ. ಇದನ್ನು ನಾವು ಭದ್ರವಾಗಿ ಕಟ್ಟಿ ಇಡಬೇಕು ಸ್ನೇಹಿತರೆ. ಹೀಗೆ ಕಟ್ಟಿಟ್ಟು ಇನ್ನು ಕಾಲ ಕಳಿಬೇಕು ಇದಕ್ಕೆ. ಒಂದು ಐದಾರು ತಿಂಗಳು ಹೋದ ನಂತರ ಇದರ ರೇಟು ಇನ್ನೂ ಹೆಚ್ಚಾಗ್ತದೆ ಸ್ನೇಹಿತರೆ. ಅದಕ್ಕೆ ಹಳೆ ಅಡಿಕೆ ಅಂತ ಹೇಳ್ತೇವೆ. ಹೊಸ ಅಡಿಕೆಗೆ ನಾಲ್ನೂರ ಅರವತ್ತಿದ್ದರೆ ಇದಕ್ಕೆ ಐನೂರಕ್ಕಿಂತ ಮೇಲೆ ಬರ್ತದೆ. ಹಳೆ ಅಡಿಕೆ ಆಗಲಿಕ್ಕೆ ಇನ್ನೂ ಐದಾರು ತಿಂಗಳು ಇದನ್ನು ಹಾಗೆಯೇ ನಾವು ಸ್ಟಾಕ್ ಇಡಬೇಕು. ಗಾಳಿ ಆಡದಂತಹ ಕತ್ತಲಿನ ಪ್ರದೇಶದಲ್ಲಿ ಭದ್ರವಾಗಿ ಮುಚ್ಚಿಟ್ಟು ನಾವು ಅದನ್ನು ಜತನದಿಂದ ಕಾಯ್ದುಕೊಂಡ್ರೆ ಒಳ್ಳೆಯ ರೇಟು ಸಿಗ್ತದೆ. ಆದರೆ ಹಾಗೆ ಮಾಡುವಾಗ ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು. ಇನ್ನೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ಇದು ಇದಕ್ಕೆ ಕೆಲವರು ಏನು ಮಾಡ್ತಾರೆ, ರಾಸಾಯನಿಕದ ಮಾತ್ರೆ ಸಿಗ್ತದೆ ಸ್ನೇಹಿತರೆ, ಅದನ್ನು ಹಾಕ್ತಾರೆ. ತಪ್ಪಿಸಿ ಹಾಕುವ ಅಗತ್ಯ ಇಲ್ಲ, ಅದನ್ನು ಹಾಕಲೇಬಾರ್ದು. ನಮ್ಮ ಅಡಿಕೆಯಲ್ಲಿ ಈಗ ಕ್ಯಾನ್ಸರ್ ಕಾರಕ ಅಂತ ಬರ್ತಾ ಇದೆ. ಯಾಕೆ ಅಂತಹ ಮಾತ್ರೆಗಳನ್ನು ಹಾಕಿದ ಕಾರಣ ಬರುವುದು ಸ್ನೇಹಿತರೆ. ನಾವೇನು ಮಾಡಬೇಕು, ನಾವು ಆದಷ್ಟು ಬಿಸಿಲಿನಲ್ಲಿ ಹೈಯೆಸ್ಟ್ ಒಣಗಿಸಬೇಕು ಸ್ನೇಹಿತರೆ. ಕೆಲವರು ಮೂವತ್ತು ಮೂವತ್ತೈದು ದಿನ ಒಣಗಿಸ್ತಾರೆ, ಆಮೇಲೆ ತೆಗೆದಿಡ್ತಾರೆ. ಆಗ ನಾವು ಹಳೆ ಅಡಿಕೆ ಮಾಡಿ ಇದನ್ನು ಕಟ್ಟಿಂಗ್ ಮಾಡಿ ನೋಡಿದಾಗ ಇದರೊಳಗೆ ಬೂಸ್ಟ್ ಬಂದಿರ್ತದೆ ಸ್ನೇಹಿತರೆ. ರೇಟೇ ಬಿದ್ದೋಗಿರ್ತದೆ ನಮ್ಮ ಅಡಿಕೆಗೆ, ಕಳಪೆ ದರ್ಜೆ ಆಗಿರ್ತದೆ. ಹಾಗಾಗಿ ನಾವು ಹೊಸ ಅಡಿಕೆ ಇದ್ದವರು ಹಳೆ ಅಡಿಕೆಯನ್ನು ಮಾಡೋದಾದರೆ ಆದಷ್ಟು ಬಿಸಿಲಲ್ಲಿ ಜಾಸ್ತಿ ಒಣಗಿಸಬೇಕು. ಹೆಚ್ಚಿನ ಎಲ್ಲ ಅಡಿಕೆ ರೈತರು ಸಾಲ ಮಾಡಿರ್ತಾರೆ ಸ್ನೇಹಿತರೆ. ಅಡಿಕೆ ಕೃಷಿಗೆ ಆಗಲಿ, ಮನೆಗಟ್ಟಿಗೆ ಆಗಲಿ, ಗಾಡಿ ತೆಗಿಲಿಕ್ಕೆ ಅಂತ ಸಾಲ ಮಾಡಿಟ್ಟಿರ್ತಾರೆ. ಅವರು ಏನು ಮಾಡ್ತಾರೆ, ಈ ಹೊಸ ಅಡಿಕೆಯನ್ನೇ ಮಾರ್ತಾರೆ ಸಾಲಕ್ಕಾಗಿ. ಅವರಿಗೆ ಎಷ್ಟು ನಷ್ಟ ಆಗ್ತದೆ ಅಂತ ಹೇಳಿದರೆ, ಅಂದಾಜು ಹತ್ತು ಕ್ವಿಂಟಲ್ ಅಡಿಕೆ ಆಗುವವನಿಗೆ ಈಗ ನಾಲ್ಕೂವರೆ ಲಕ್ಷ ಸಿಕ್ಕಿದರೆ ಹೊಸ ಅಡಿಕೆ ಮಾರುವಾಗ, ಅವನು ಅದೇ ಹತ್ತು ಕ್ವಿಂಟಲ್ ಅಡಿಕೆಯಲ್ಲಿ ಲಕ್ಷಗಟ್ಟಲೆ ಕಳ್ಕೊಳ್ತಾನೆ ಹೊಸ ಅಡಿಕೆ ಮಾರಿದ ಕಾರಣ. ಅವನು ಹಳೆ ಅಡಿಕೆ ಮಾರಿದರೆ ನಿಜವಾದ ದರ ಸಿಗ್ತದೆ ಸ್ನೇಹಿತರೆ. ಕೆ ಜಿಗೆ ನೂರು ರೂಪಾಯಿವರೆಗೆ ವ್ಯತ್ಯಾಸ ಇರ್ತದೆ ಕೆಲವು ಸಂದರ್ಭದಲ್ಲಿ. ಕೆಲವು ಸಲ ಇದಕ್ಕೆ ಎರಡು ವರ್ಷ ಇಟ್ಟರೆ ಅದಕ್ಕೆ ಡಬಲ್ ಚೋಲ್ ಅಂತ ಹೇಳ್ತಾರೆ. ಚೋಲ್ ಅಂತ ಹೇಳಿದರೆ ಒಂದು ವರ್ಷ ಆದಕ್ಕೆ ಸಿಂಗಲ್ ಚೋಲ್ ಅಂತ ಹೇಳ್ತಾರೆ ಸ್ನೇಹಿತರೆ. ಎರಡು ವರ್ಷ, ಇನ್ನೂ ಮುಂದಿನ ವರ್ಷ ಅಲ್ಲ, ಮತ್ತಿನ ವರ್ಷ ಮಾರಿದರೆ ಇದಕ್ಕೆ ಮತ್ತೂ ಐವತ್ತು ರೂಪಾಯಿ ಹೆಚ್ಚು ಸಿಗ್ತದೆ. ಅದಕ್ಕೆ ಡಬಲ್ ಚೋಲ್ ಅಂತ ಹೇಳ್ತಾರೆ. ಅಷ್ಟು ಇಡುವುದು ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಅಷ್ಟು ಸಮಯ ಇಡಬೇಕಾದ್ರೆ ನಮ್ಮ ಅಡಿಕೆ ಗುಣಮಟ್ಟ ಕೂಡ ಅಷ್ಟೇ ಒಳ್ಳೆಯದಿರಬೇಕಾಗ್ತದೆ. ಆದರೆ ಡಬಲ್ ಚೋಲ್ ಮಾಡುವವರು ಇದ್ದಾರೆ, ಅಷ್ಟು ಆರ್ಥಿಕವಾಗಿ ಸದೃಢವಾಗಿದ್ದರೆ ಮಾತ್ರ. ಇಲ್ಲದ್ರೆ ಹೊಸ ಅಡಿಕೆಯನ್ನೇ ಮಾರುವವರಿರುವಾಗ ಇನ್ನು ಡಬಲ್ ಚೋಲ್ ಮಾಡುವ ಪ್ರಶ್ನೆಯೇ ಬರುವುದಿಲ್ಲ. ಆದರೆ ನಾವು ಸಿಂಗಲ್ ಚೋಲ್ ಮಾಡಿ ಆದರೂ ಮಾರಬೇಕು, ಹಳೆ ಅಡಿಕೆ ಮಾಡಿ ಆದರೂ ಮಾರಬೇಕು. ಹಾಗೆ ಮಾರಿದರೆ ನಮಗೆ ಅಡಿಕೆಯಲ್ಲಿರುವ ಸಂಪೂರ್ಣ ಲಾಭ ನಮಗೆ ಸಿಕ್ಕಾಗೆ ಆಗ್ತದೆ. ಇದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ಇದು ಈಗ ನಲವತ್ತು ದಿನ ಒಣಗಿದ ಅಡಿಕೆ, ಇದನ್ನು ಹೀಗೇನೇ ಮೂಟೆಗಳಲ್ಲಿ ಕಟ್ಟಿಡ್ತಾರೆ. ಇದೇನಾಗ್ತದೆ ಅಂತ ಹೇಳಿದರೆ ನೋಡಿ, ಇದರೊಳಗೆ ಧೂಳು, ಬೂಸ್ಟು, ಫಂಗಸ್ ಎಲ್ಲ ಇರ್ತದೆ ಇದರೊಳಗಡೆ, ಈ ಸಿಪ್ಪೆ ಒಳಗಡೆ. ಅಷ್ಟೇ ಅಲ್ಲದೆ ಇದರಲ್ಲಿ ಈ ಅಡಿಕೆಯ ಸಿಪ್ಪೆಗೆ ತೇವಾಂಶವನ್ನು ಹೀರಿಕೊಳ್ಳುವ ಗುಣ ಮತ್ತು ಹಿಡಿದಿಟ್ಟುಕೊಳ್ಳುವ ಗುಣ ಇದೆ ಸ್ನೇಹಿತರೆ. ಅಂದರೆ ಗಾಳಿಯಲ್ಲಿರುವಂತಹ ತೇವಾಂಶವನ್ನು ಇದು ಹೀರಿಕೊಳ್ತದೆ. ಇದರ ಒಳಗೇನು ಈ ಅಡಿಕೆ ಇದೆ, ಬಿಳಿಗೋಟು ಅಡಿಕೆ ಇದೆ ಇದರ ಒಳಗಡೆ. ಈಗ ನೋಡಿ, ನೀವೇ ಆಲೋಚನೆ ಮಾಡಿ, ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ, ಯಾವುದೇ ಒಂದು ವಸ್ತುವನ್ನು, ಇದು ಕಳಪೆ ವಸ್ತು, ನಮ್ಮ ಅಡಿಕೆಗೆ ಹೋಲಿಸಿದರೆ ಇದು ಕಳಪೆ ವಸ್ತು. ಇದು ತೇವಾಂಶದಿಂದ ಕೂಡಿಕೊಂಡು ಇದರ ಒಳಗಡೆ ನಾವು ಅಡಿಕೆಯನ್ನು ಎಷ್ಟು ಸುಭದ್ರವಾಗಿ ಇಡ್ಬೋದು, ಎಷ್ಟು ಸಮಯದವರೆಗೆ ಇಡ್ಬೋದು, ನೀವೇ ಆಲೋಚನೆ ಮಾಡಿ. ಅದಕ್ಕೆ ನನ್ನ ಐಡಿಯಾ ಏನಂತ ಹೇಳಿದರೆ, ಬೇಸಿಗೆ ಕಾಲ ಬಂದ ಕೂಡಲೇ ಕೊನೆಯ ಹಂತಕ್ಕೆ ಬರುವಾಗ ನಾವು ಸಿಪ್ಪೆಯನ್ನೆಲ್ಲ ತೆಗೆದು ಸಿಪ್ಪೆ ಸುಲಿದು ಈ ರೀತಿಯಲ್ಲಿ ಶೇಖರಣೆ ಮಾಡಿಟ್ಟರೆ ನೋಡಿ, ಪ್ಲಾಸ್ಟಿಕ್ ತೊಟ್ಟೆ ಹಾಕಿದ ಗೋಣಿಯಲ್ಲಿ ಹೀಗೆ ಇಟ್ಟು ಬಿಟ್ಟರೆ ಯಾವುದೇ ಇದರಲ್ಲಿ ತೇವಾಂಶ ಬರುವಂಥ ಸಾಧ್ಯತೆಯೇ ಇಲ್ಲ. ಹೀಗೇ ಗೋಣಿಗಳಲ್ಲಿ ನಾವು ಕಟ್ಟಿಟ್ಟರೆ ಎಲ್ಲ ರೀತಿಯ ಸಮಸ್ಯೆಗಳು ಬರ್ತದೆ ಸ್ನೇಹಿತರೆ. ಕೇವಲ ಒಂದು ವರ್ಷ ಆಗುವಾಗ ನಾನು ತುಂಬ ಗಮನಿಸಿದ್ದೇನೆ ರೈತರನ್ನು, ಅವರು ಅಂಗಡಿಗೆ ಹೋಗಿ, ಈ ಅಂಗಡಿಯವರು ಏನು ಮಾಡ್ತಾರೆ, ಅವರು ಒಳ್ಳೆಯ ಚಾಲಾಕಿಗಳಾಗಿರ್ತಾರೆ, ಅವರು ರೇಟು ಕಡಿಮೆ ಮಾಡಲಿಕ್ಕೆ ಹೀಗೆ ಮಾಡ್ತಾರೆ. ಅವರು ಯಾವ ಅವರಿಗೆ ಕರೆಕ್ಟ್ ಗೊತ್ತಿರ್ತದೆ ಯಾವ ಅಡಿಕೆಯಲ್ಲಿ ಬೂಸ್ಟ್ ಇರ್ತದೆ ಅಂದರೆ, ಅವರಷ್ಟೇ ಎಕ್ಸ್ಪರ್ಟ್ ಆಗಿರ್ತಾರೆ ವ್ಯಾಪಾರ ಮಾಡಿ ಮಾಡಿ. ಇವರೇನು ಮಾಡ್ತಾರೆ, ನೇರವಾಗಿ ಒಂದು ಅಡಿಕೆಗೆ ಕೈ ಹಾಕ್ತಾರೆ. ಕೈ ಹಾಕಿ ಇದನ್ನು ಅವರಲ್ಲಿ ಒಂದು ವಿಶೇಷ ಕತ್ತರಿ ಇದೆ, ಇದನ್ನು ಕಟ್ಟು ಮಾಡಲಿಕ್ಕೆ ಅಂತಲೇ, ಇದು ಅಡಿಕೆಯನ್ನು ಕಟ್ಟು ಮಾಡಲಿಕ್ಕೆ ಅಂತಲೇ ಇರುವಂತಹ ಕತ್ತರಿ. ಅವರಿಗೆ ರೇಟನ್ನು ಕಡಿಮೆ ಮಾಡಬೇಕು ಇದು ಒಟ್ರಾಸಿಯಾಗಿ. ಅಂದರೆ ಇದರಲ್ಲಿ ಕೇವಲ ಒಂದೆರಡು ಶೇಕಡದಷ್ಟು ಹಾಳಾಗಿದ್ರೂ ಕೂಡ ಅವರು ಒಂದು ಅಡಿಕೆ ಸಿಕ್ಕಿದ್ರು ನಮ್ಮ ಅಡಿಕೆಗೆ ಅವರು ಕೆ ಜಿಗೆ ಐದು ಹತ್ತು ಕಮ್ಮಿ ಮಾಡ್ತಾರೆ. ಆಮೇಲೆ ಅವರು ಅದೇ ರೇಟಿಗೆ ಮಾರ್ತಾರೆ, ಅದು ಬೇರೆ ವಿಷಯ ಸ್ನೇಹಿತರೆ. ಆದರೆ ನಮ್ಮ ಅಡಿಕೆ ಹಾಳಾಗದೆ ಹಾಗೆ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ. ಅವರು ಕಟ್ಟಿಂಗ್ ಮಾಡುವಾಗ ಅವರಿಗೆ ಸಿಗದಷ್ಟು ನಾವು ಗುಣಮಟ್ಟವನ್ನು ಉತ್ತಮಪಡಿಸಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ, ಬೇಸಿಗೆಗಾಲದಲ್ಲಿ ಸಿಪ್ಪೆಯನ್ನು ಸುಲಿದು ಶೇಖರಿಸಿಟ್ಟರೆ ಇಡೀ ಎರಡು ವರ್ಷ ಇಟ್ಟರೂ ಏನಾಗುವುದಿಲ್ಲ ಸ್ನೇಹಿತರೆ. ಒಣ ಅಡಿಕೆಯನ್ನು ಕಟ್ಟಿಂಗ್ ಮಾಡಿದಾಗ ಉತ್ತಮ ಗುಣಮಟ್ಟದಾದರೆ ಹೀಗಿರ್ತದೆ ನೋಡಿ. ಅದರ ತಿರುಳು ಬಿಳಿ ಬಿಳಿಯಾಗಿರಬೇಕು, ಮಧ್ಯಭಾಗದಲ್ಲಿ ಯಾವುದೇ ಕಪ್ಪಗಿನ ವಸ್ತುಗಳಿರಬಾರ್ದು. ಈ ಬಿಳಿಯಾದ ತಿರುಳು ಕಾಣ್ತದೆ ನೋಡಿ, ಅದು ಕಪ್ಪಾಗ್ತದೆ, ಅದು ಹಳದಿ ಕಲರ್ ಬರ್ತದೆ, ಇಲ್ಲದಿದ್ದರೆ ಬೂಸ್ಟ್ ಹಿಡಿತದೆ ಅದೇ ಜಾಗಕ್ಕೆ. ಯಾಕೆ ಬೂಸ್ಟ್ ಹಿಡಿತದೆ? ನಾವು ಅಡಿಕೆಯಲ್ಲಿ ತೇವಾಂಶ ಇದ್ದರೆ ಮಾತ್ರ ಬೂಸ್ಟ್ ಹಿಡಿತದೆ. ಇದು ನೋಡಿ ಉತ್ತಮ ಗುಣಮಟ್ಟದ ಅಡಿಕೆ ಅಂತ ಹೇಳ್ಬೋದು. ಈಗ ನೋಡಿ, ಕೆಲವರು ಅಂದ್ಕೊಳ್ಬೋದು ಈ ಅಡಿಕೆ ಯಾವುದಕ್ಕೆ ಹೋಗ್ತದೆ ಅಂತ. ಈ ಅಡಿಕೆ ತೊಂಬತ್ತ ಒಂಬತ್ತು ಶೇಕಡದಷ್ಟು ಹೋಗುವುದು ಯಾಕೆ ಅಂತ ಹೇಳಿದರೆ, ಪಾನ್ ಮಸಾಲಕ್ಕೆ, ಗುಡ್ಕಕ್ಕೆ ಅಲ್ಲ. ನೀವು ಇದನ್ನು ಮುಖ್ಯವಾಗಿ ತಿಳ್ಕೊಳ್ಬೇಕು. ಕೇವಲ ಪಾನ್ ಮಸಾಲಕ್ಕೆ ಮಾತ್ರ ಹೋಗುದು. ಜರ್ದಾ ಬೀಡ ಅಂತ ಹೇಳ್ತೇವೆ. ಮುಂಬೈ ಕಡೆಯಲ್ಲಿ, ಕೋಲ್ಕತ್ತಾದಲ್ಲಿ ಎಲ್ಲ ಅತ್ಯಧಿಕ ಫೇಮಸ್ ಅದೊಂದು ತಿನ್ನುವಂಥದ್ದು. ಎಲೆ ಅಡಿಕೆಯೊಟ್ಟಿಗೆ ಮಸಾಲೆ ಪದಾರ್ಥಗಳನ್ನು ಸೇರಿಸಿ ಕೊಡ್ತಾರೆ ಪಾನ್ ಮಸಾಲ ಅಂತ, ಅದಕ್ಕೇ ಹೋಗುದು. ಕರ್ನಾಟಕದ ಕೆಲವು ಇನ್ನಿತರ ಭಾಗಗಳಲ್ಲಿ, ನಮ್ಮ ದಕ್ಷಿಣ ಕನ್ನಡ ಉಡುಪಿಯನ್ನು ಬಿಟ್ಟು ಬೇರೆ ಕಡೆಗಳಲ್ಲೆಲ್ಲ ಇದನ್ನು ಕೆಂಪಡಿಕೆ ಅಂತ ಮಾಡ್ತಾರೆ. ಈ ಹಸಿ ಅಡಿಕೆ ಇರುವಾಗಲೇ ಅದನ್ನು ಬೇಯಿಸಿ ಕೆಂಪಡಿಕೆ ಮಾಡ್ತಾರೆ ಸ್ನೇಹಿತರೆ. ಈ ಕೆಂಪಡಿಕೆ ಹೋಗುವುದು ಗುಡ್ಕಕ್ಕೆ. ಏನೇ ಆಗಲಿ ಅಡಿಕೆಯ ತೋಟದ ಒಳಗಡೆ ನಾವು ಎಡೆ ಕೃಷಿ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದು ತೊಂಬತ್ತು ಶೇಕಡದಷ್ಟು ಹೋಗುವುದು ಆರೋಗ್ಯದ ಹಾನಿಕಾರ ವಿಷಯಕ್ಕೇನೆ ಅಂತಲೇ ಹೇಳಬಹುದು. ಬೇರೆ ನಾವು ಮೌಲ್ಯವರ್ಧಿತ ಉತ್ಪನ್ನ ಅಂತ ಸ್ವಲ್ಪ ಪ್ರಮಾಣದಲ್ಲಿ ಇದರಿಂದ ಅಡಿಕೆಯ ಚಹಾ ಮಾಡ್ತಾರೆ, ಸುಗಂಧಿತ ಅಡಿಕೆ ಅಂತ ಮಾಡ್ತಾರೆ. ಅದೆಲ್ಲ ನಮ್ಮ ಬೆಳೆಗೆ ಅದು ಪ್ರಾಮುಖ್ಯತೆ ಕೊಡುವಂತಹ ಉತ್ಪನ್ನಗಳೇ ಅಲ್ಲ ಸ್ನೇಹಿತರೆ. ಅತಿ ಕಡಿಮೆ ಪ್ರಮಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಬೇಕಾಗ್ತದೆ ಹೊರತುಪಡಿಸಿ ನಮ್ಮ ಹೆಚ್ಚಿನ ಎಲ್ಲ ಇಳುವರಿಗಳು ಹೋಗುವುದು ಕೇವಲ ಪಾನ್ ಮಸಾಲಕ್ಕೆ ಅಂತ ಹೇಳ್ಬೋದು. ಹಾಗಾಗಿ ಸದ್ಯಕ್ಕೆ ದರ ಇದೆ, ಖಂಡಿತ ಇದೆ, ಆದರೆ ಭವಿಷ್ಯದಲ್ಲಿ ಏನಾಗ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಹಾಗಾಗಿ ಅಡಿಕೆ ತೋಟದ ಒಳಗಡೆ ಬೇರೆ ಬೇರೆ ಕೃಷಿಗಳನ್ನು ಮಾಡಿ ಕೃಷಿಯಲ್ಲಿ ಒಳ್ಳೆಯ ಲಾಭವನ್ನು ಗಳಿಸೋಣ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಖುಷಿಯಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.